ನಮಸ್ಕಾರ ಎಲ್ಲರಿಗೂ, welcome back to the channel.
ನಮಸ್ಕಾರ.
ಇವತ್ತು ನಾವು ರಾಮನಾಮಕ್ಕೆ ಹೋಗ್ತಾ ಇದ್ದೇವೆ. ಗೀಸಸ್ಸಿಗೆ ಕವಿತಕ್ಕನವರ ಮನೆಯಲ್ಲಿ ರಾಮನಾಮ ಇಟ್ಟಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಏನು ರಾಮನಾಮ ಅಂತ ಹೇಳ್ತಾ ಇದ್ದಾಳೆ ಇವಳು, ಎಲ್ಲಿ ಊರಲ್ಲೆಲ್ಲ ಆಗ್ತಾ ಇದೆ, ಇಲ್ಲಿ ರಾಮನಾಮ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದರೆ ಅದಕ್ಕೆ ಆನ್ಸರ್ ಏನಂತ ಹೇಳಿದ್ರೆ ಇವ್ರು ಕೊಡ್ತಾರೆ.
ನಮ್ಮದು ಗೋಕರ್ಣ ಮಠ ಅಂತ ಒಂದು ಉಂಟು, ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠ. ಅದು ಸ್ಥಾಪನೆಯಾಗಿ 550 ವರ್ಷ ಆಗ್ತದೆ. ಈಗ ಆ ಸಂದರ್ಭದಲ್ಲಿ ನಮ್ಮ ಸ್ವಾಮೀಜಿಯವರು ಒಂದು ಪ್ರಾಜೆಕ್ಟ್ ತಗೊಂಡ್ರು. ಅದೇನಂತ ಹೇಳಿದರೆ, ನಾವು 550 ಕೋಟಿ, ನಮ್ಮ ಸಮಾಜದವರು 550 ಕೋಟಿ ರಾಮನಾಮ ಜಪ ಯಜ್ಞ ಮಾಡಬೇಕು ಅಂತ. ಅದು ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಹಾಗೆ ನಮ್ಮದು ಸಮಾಜದವರದ್ದು ಎಲ್ಲೆಲ್ಲಿ ದೇವಸ್ಥಾನ ಇದೆ, ಮಂದಿರಗಳಿದೆ, ಅಲ್ಲಲ್ಲಿ ಒಂದು ಸೆಂಟರ್ ಅಂತ ಮಾಡಿ ಅವರು ನಿರಂತರವಾಗಿ ಈ ನಾಮವನ್ನು ಹೇಳ್ತಾ ಇರ್ತಾರೆ ಬ್ಯಾಚಸ್ಸಲ್ಲಿ. ನಮಗೆ ಇಲ್ಲಿದ್ದವರಿಗೆ ಅಂಥದ್ದು ಆಪರ್ಚುನಿಟಿ ಸಿಗೋದು ತುಂಬ ಕಷ್ಟ. ನಮಗೆ ಸಿಗಲಿಲ್ಲ ಅಲ್ವಾ ಅಂತ ನಾವು ಅಂದ್ಕೊಳ್ತಾ ಇದ್ವಿ. ಅಷ್ಟರಲ್ಲೇ ಇಲ್ಲಿ ಜನರೆಲ್ಲ ಒಟ್ಟಾಗಿ, ಇಲ್ಲಿ ನಮ್ಮ ಸಮಾಜದವರು ಯಾರೆಲ್ಲ ಇದ್ದಾರೆ ಅವರೆಲ್ಲ ಒಟ್ಟಾಗಿ ಎಷ್ಟಾಗ್ತದೆ ಅಷ್ಟು ಸಂಡೇಸಲ್ಲಿ ಈ ರಾಮನಾಮ ಜಪಯಜ್ಞೆಯನ್ನು ಮಾಡ್ತಾರೆ. ಇಲ್ಲಿ ನಾವು ಆಲ್ಮೋಸ್ಟ್ 1 ಅವರ್ ಮಾಡ್ತೇವೆ. ಯಾರ್ದಾದ್ರೂ ಒಂದು ಸಮಾಜ ಬಾಂಧವರ ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಒಂದು 35ರಿಂದ 50 ಜನ ಒಟ್ಟಾಗ್ತಾರೆ. 1008 ಅಕೌಂಟ್ ಅಂದರೆ 50 ಜನ ಬಂದರೆ ಒಂದು 50,000 ತನಕ ಒಂದು ಸೆಷನಲ್ಲಿ ಆಗ್ತದೆ. ಈಗ ಎಷ್ಟಾಗ್ತದೆ ಅಷ್ಟು ಮಾಡುವ ಪ್ರಯತ್ನ, ದೇವರ ದಯೆ ಇದ್ದರೆ ಎಷ್ಟಾಗ್ತದೆ ಅಷ್ಟು ನೋಡಬೇಕು.
ನಾವೀಗ ಹೊರಡುವಾಗ 9:30 ಆಗಿದೆ. ಅಲ್ಲಿ 10 ಗಂಟೆ ಒಳಗಡೆ ರೀಚ್ ಆಗಬೇಕು. 10:15ಕ್ಕೇನೋ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದ್ದಾರೆ. ನಾನಿನ್ನು ನಿಮಗೆ ಅಲ್ಲಿ ಹೋಗಿ ಆದಮೇಲೆ ಸಿಗ್ತೇನೆ ಅಲ್ಲಿನ ವಿಡಿಯೋ ಒಂದಿಗೆ.
ವಿಕ್ರಮ ಬಜರಂಗಿ ಕುಮತಿ ನಿವಾರ ಸುಮತಿ ಕೆ ಸಂಗಿ ಕಂಚನ ವರಣ ವಿರಾಜ ಸುಬೇಸ ಕಾನನ ಕುಂಡಲ ಕುಂಚಿತ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ ವಿದ್ಯಾವಾನ ಗುಣಿ ಅತಿ ಚಾತುರ ರಾಮ ಕಾಜ ಕರಿಬೇಕೋ ಆತುರ ಪ್ರಭು ಚರಿತ್ರ ಸುನಿಬೇಕೋ ರಸಿಯ ರಾಮ ಲಖನ ಸೀತಾ ಮನ ಬಸಿಯ ಸೂಕ್ಷ್ಮ ರೂಪ ಧರಿ ಸಿಯಹಿ ದಿಖಾವಾ ವಿಕಟ ರೂಪ ಧರಿ ಲಂಕ ಜರಾವ ಭೀಮ ರೂಪ ಧರಿ ಅಸುರ ಸಂಹಾರಿ ಸನಕಾದಿಕ ಬ್ರಹ್ಮಾದಿ ಮುನೀಸ ನಾರದ ಸಾರದ ಸಹಿತ ಅಹೀಸ ಜಮ ಕುಬೇರ ದಿಗಪಾಲ ಜಹಾತೆ ಕವಿ ಕೋವಿದ ಕಹಿ ಸಕೆ ಕಹಾತೆ ತುಮ ಉಪಕಾರ ಸುಗ್ರೀವಹಿ ಕೀನ ರಾಮ ಮಿಲಾಯ ರಾಜಪದ ದೀನ ತುಮರೋ ಮಂತ್ರ ವಿಭೀಷಣ ಮಾನ ಲಂಕೇಶ್ವರ ಭಯ ಸಬ ಜಗ ಜಾನ ಜುಗ ಸಹಸ್ರ ಯೋಜನ ಪರ ಭಾನು ಲೀಲ್ಯೋತಾಹಿ ಮಧುರ ಫಲ ಜಾನು ಪ್ರಭು ಮುದ್ರಿಕಾ ಮೇಲಿ ಮುಖ ಮಂಗಲ ಗಾವೆ ನಾರದ ಮುನಿ ಮಂಗಲ ಗಾವೆ ಭರತ ಶತ್ರುಘ್ನ.
ರಾಮಚಂದ್ರಾಯ ಜನಕರಾಜ मनोहराय कामकाभीष्टदाय महितमङ्गलम् कोसलेशाय मन्दवासदासपोषणाय वासवादिविनुतसत्पराय मङ्गलम् चारुकुङ्कुमोपेतचन्दनानुचर्चिताय हारकटकशोभिताय भूरिमङ्गलम् ललितरत्नकुण्डलाय तुलसीवनमालाय जलजसदृशदेहाय चारुमङ्गलम् देवकी सुपुत्राय देवदेवोत्तमाय भावजा गुरुवराय भव्यमङ्गलम्।
ರಾಮನಾಮ ಎಲ್ಲ ಮುಗಿಸ್ಕೊಂಡು ಈಗ ರಿಟರ್ನ್ ಹೋಗ್ತಾ ಇದ್ದೇವೆ ನಾವು. ನನ್ನ ಇವತ್ತಿನ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೇನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ take care.
Tata, bye bye.
Ram Ram.